ಇವತ್ತೊಂದು designer blouse ಹೊಲಿಯೋಣ. ಮ ಬಿಗ್ ಬಾಸಲ್ಲಿ ಸಂಗೀತ ಹಾಕ್ಕೊಂಡಿದ್ಲಲ್ಲ, ಆ ಥರ ನೆಕ್ಲೆ ಬೇಕು ಅಂತಿದ್ದೀನಿ. ಸೊ ಒಂದು ಸರ ಇತ್ತು, ಅದನ್ನು ಸ್ಲೀವ್ಗೆ ಅಟ್ಯಾಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನೋಡೋಣ. ಫಸ್ಟು ಫುಲ್ ಲೆಂತ್ ಬೇಕು ನಮಗೆ. ಫುಲ್ ಲೆಂತ್ ತರ್ಟೀನ್ ಇದೆ. ಸೊ ನಾನು ಒನ್ ಇಂಚ್ ಆ್ಯಡ್ ಮಾಡಿ ಫೋರ್ಟೀನ್ ತೊಗೋತಾ ಇದ್ದೀನಿ. ಸೊ ಫೋರ್ಟೀನ್ ಹತ್ರ ಒಂದು ಮಾಡ್ಕೊ ಮಾರ್ಕ್ ಮಾಡಿಕೊಂಡು ತರ್ಟೀನ್ ಆ್ಯಂಡ್ ಹಾಫ್ ಹತ್ರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಎರಡು ಲೈನು ಹಾಕ್ಕೊಳ್ಳೋಣ. ವೇಸ್ಟ್ ಲೈನಲ್ಲೂ ಅಷ್ಟೇ ಹಾಫ್ ಇಂಚ್ ಮೇಲೆ ಬಂದು ಅಲ್ಲೂ ಒಂದು ಲೈನ್ ಹಾಕ್ಕೊಳ್ಳೋಣ. ಸಿಮ್ ಲೈನ್ಸ್ ಮೇಲೆ ಹಾಫ್ ಕೆಳಗಡೆ ಹಾಫ್ ಬಿಟ್ಟಿರ್ತೀವಲ್ಲ, ಅದು ಮೊದಲೇ ಮಾರ್ಕ್ ಮಾಡ್ಕೊಂಬಿಡೋಣ. ಇವಾಗ ಶೋಲ್ಡರು ನಮ್ಮದು ಫುಲ್ ಶೋಲ್ಡರು ಹದಿನಾಲ್ಕಿದೆ. ನಾನು ಒನ್ ಇಂಚ್ ಮೈನಸ್ ಮಾಡ್ತಾಯಿದ್ದೀನಿ. ಈಗ ಹದಿಮೂರಾಗಿದೆ. ಅದು ಡಿವೈಡೆಡ್ ಬೈ ಟೂ ಅಂದರೆ ಸಿಕ್ಸ್ ಪಾಯಿಂಟ್ ಫೈವ್ ಬರ್ತಾಯಿದೆ. ಸೊ ನಾನು ಅಷ್ಟಕ್ಕೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ಹಾರ್ಮೋಲ್ ಬಿಡುತ್ತು ಇಲ್ಲೇ ಲೆಕ್ಕ ಮಾಡ್ತಾಯಿದ್ದೀನಿ. ಆರ್ಮೋಲ್ ಡೆಪ್ತು ಐದು ಕಾಲು ಇದೆ ನಂದು. ನೀವು ಐದೂವರೆ ಯಾವ ಸೈಜ್ ಆದರೂ ಪರವಾಗಿಲ್ಲ, ನೀವು ಐದೂವರೆ ತೊಗೊಂಡು ನೀವು ಆರ್ಮೋಲ್ ರೌಂಡ್ ನೋಡಿಕೊಂಡು ಫೈನಲ್ ಮಾಡ್ಕೋಬೋದು. ಸೊ ಚೆಸ್ಟ್ ಲೈನ್ ಹಾಕ್ಕೊಂಡಿದ್ದೀನಿ. ಈಗ ಬಸ್ಟ್ ಲೈನು ಹಾಕೋತಾ ಇದ್ದೀನಿ. ಇದು ಡಾಟ್ ಲೆಂತಿಗೆ ಬೇಕಾಗುತ್ತೆ. ಸೊ ತರ್ಟಿ ಫೈವ್ ಏನಿದೆ ಅದಕ್ಕೆ ಪ್ಲಸ್ ಟೂ ಸೇರಿಸಿ ತರ್ಟಿ ಸೆವೆನ್ ಆಗಿದೆ. ಡಿವೈಡೆಡ್ ಬೈ ಫೋರ್ ಅಂದರೆ ನೈನ್ ಪಾಯಿಂಟ್ ಟೂ ಫೈವ್ ಏನು ಬಂದಿದೆ ಅದಕ್ಕೂ ಅದ್ರ ಮಾರ್ಕ್ ಮಾಡಿಕೊಂಡು ಒಂದು ಬಸ್ಟ್ ಲೈನ್ ಹಾಕೋತಿದ್ದೀನಿ. ಎಲ್ಲ ಇಲ್ಲೇ ಕೌಂಟ್ ಮಾಡಿಕೊಂಡ್ರೆ ಫ್ರಂಟಲ್ಲಿ ನಮ್ಗೆ ಈಸಿ ಆಗುತ್ತೆ. So shoulder, chest line, bust line, waist line ಈ ಥರ ನಾಲ್ಕು ಹಾಕ್ಕೊಳ್ಳೋಣ ಬ್ಯಾಕ್ಗೆ. ಈಗ ನಾವು ಡೀಪ್ ನೋಡಿಕೊಂಡು ಆಮೇಲೆ ಶೋಲ್ಡರ್ ಫೈನಲ್ ಮಾಡ್ಕೊಳ್ಳೋಣ. ಡೀಪ್ ಟೆನ್ ಇದೆ. ಸೊ ಟೆನ್ ಅಂದರೆ ನನಗೆ ಎರಡೂವರೆ ಇಂಚು ಮೈನಸ್ ಆಗುತ್ತೆ. ಈಗ ಬ್ಯಾಲೆನ್ಸ್ ಏನು ಫೋರ್ ಇದೆ ಅದರಲ್ಲಿ ರೇ ಶೋಲ್ಡರ್ ವಿಡ್ತು ನಾನು ಒನ್ ಪಾಯಿಂಟ್ ಸೆವೆಂಟಿ ಫೈವ್ ತೊಗೋತೀನಿ. Neck width two point twenty five ಇದೆ. ಮಾರ್ಕ್ ಮಾಡ್ಕೋತೀನಿ ಪರ್ಫೆಕ್ಟಾಗಿ. ನಾನು ಡೀಪ್ ಹತ್ರನೂ ಅಷ್ಟೇ ಕೊಡ್ತಾಯಿದ್ದೀನಿ, ಟೂ ಪಾಯಿಂಟ್ ಟ್ವೆಂಟಿ ಫೈವೇ ಕೊಡ್ತಾಯಿದ್ದೀನಿ. ಯಾಕಂದರೆ ಇದು ಬೇರೆ ಥರ ನೆಕ್ಲೈನ್ ಬರುತ್ತೆ, ಹಾಗಾಗಿ ಒಂದು ಬಾಕ್ಸ್ ಹಾಕೋತಾ ಇದ್ದೀನಿ, ರೌಂಡ್ ತೊಗೋತಾ ಇಲ್ಲ ಇದು. ಇವಾಗ ನಮ್ದು ಏನಿದೆ ರೆಡಿ ಶೋಲ್ಡರ್ ಎಷ್ಟು ಬಂದಿದೆ, ಫೋರು. ನಾನು ಫೋರ್ ಹತ್ರ ಚೆಸ್ಟ್ ಲೈನಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಲೈನ್ ಹಾಕೋತಾ ಇದ್ದೀನಿ. ಇವಾಗ ನಾವು ಚೆಸ್ಟ್ ಲೈನ್ ನೋಡ್ಕೋಬೇಕು. ಚೆಸ್ಟ್ ನಮ್ಮದು ತರ್ಟಿ ಟೂ ಇದೆ. ಸೊ ಡಿವೈಡೆಡ್ ಬೈ ಫೋರ್ ಅಂದರೆ ಏಯ್ಟ್ ಆಗುತ್ತೆ. ಸೊ ಆ ಏಯ್ಟ್ನ ನಾನು ಚೆಸ್ಟ್ ಲೈನಲ್ಲೇ ತಗೊಳ್ಳಲ್ ತಗೊಳ್ಳಲ್ಲ, ನಾವು ಡೀಪ್ ಎಲ್ಲಿಗೆ ಎಂಡ್ ಮಾಡಿದ್ದೀವೋ ಅಲ್ಲಿಂದ ಏಯ್ಟ್ ನೋಡ್ಕೋತಾ ಇದ್ದೀನಿ.
ಇವಾಗ ಆರ್ಮೋಲ್ ಡೆಪ್ತ್ ಏನಿದೆ ಅದನ್ನು ಕರೆಕ್ಟಾಗಿ ಅರ್ಧ ನೋಡಿಕೊಂಡು ಒಂದು ಪಾಯಿಂಟ್ ಇಟ್ಕೊಂಡು ಅದು ಒಂದು ಕರ್ವ್ ಕೊಡ್ತಾ ಇದ್ದೀನಿ ಆರ್ಮೋಲ್ ಡೆಪ್ತ್ ಹತ್ರ. ಇದು ಸರಿ ಇದೆಯಾ ಅಂತ ಚೆಕ್ ಮಾಡ್ಕೊಬೇಕು. ಒಂದು ಆರ್ಮೋಲ್ ಏನಿದೆ ಫೋರ್ಟೀನು, ಅದರಲ್ಲಿ ಅರ್ಧ ತಗೋಬೇಕಾಗುತ್ತೆ. ಅರ್ಧ ಅಂದರೆ ಸೆವೆನು. ಆ ಕರ್ವು ಸೆವೆನ್ ಸಿಗ್ತಿದೆಯಾ ಅಂತ ನೋಡ್ಕೋಬೇಕು ನಾವು. ಸೊ ಸೆವೆನ್ ಅಂತ ನಾನು ಪರ್ಫೆಕ್ಟಾಗಿ ಸಿಗ್ತಾ ಇದೆ. ಇದು ಒಂದು ಲೈನ್ ನೋಡ್ಕೋತಾ ಇದ್ದೀನಿ, ಇದು ಸಿಕ್ಸ್ ಅಂತ ಬರಬೇಕು. ಯಾಕಂದರೆ ನಮ್ಮ ಫುಲ್ ಆರ್ಮೋಲ್ ಏನಿದೆ ಅದರಲ್ಲಿ ಅರ್ಧ ಅಂದರೆ ಸೆವೆನ್ ಆಗುತ್ತೆ. ಅದರಲ್ಲಿ ಒಂದು ಇಂಚ್ ಮೈನಸ್ ಮಾಡಿದ್ರೆ ಸಿಕ್ಸ್ ಬರುತ್ತೆ. ಆ ಸಿಕ್ಸ್ ಸಿಗುತ್ತಾ ಅಂತ ನೋಡ್ಕೊಬೇಕು. ಅದು ನೋಡಿಕೊಂಡು ಕೆಳಗಡೆ ಹೋಗಿದ್ದೀನಿ. ಸ್ವಲ್ಪ ಅದು ಕಡಿಮೆ ಸಿಗ್ತಿತ್ತು ಅಂತ ಒಂದು ಅರ್ಧ ಇಂಚು ಕೆಳಗಡೆ ಹೋಗಿದ್ದೀನಿ. ಈ ಥರ ನೋಡ್ಕೊಳ್ಳೋದು ಸ್ಲೀವ್ ಅಟ್ಯಾಚ್ ಮಾಡೋಕ್ಕೆ ಇದು ಸರಿ ಹೋಗುತ್ತೆ, ಅದಕ್ಕೋಸ್ಕರ ನೋಡಿದ್ದು. ಇವಾಗ ಒಂದೂವರೆ ಇಂಚು ಸಿಮ್ ಅಲವೆನ್ಸ್ ತೊಗೋತಾ ಇದ್ದೀನಿ ವೇಸ್ಟ್ ಲೈನಲ್ಲಿ, ಸಾರಿ ಚೆಸ್ಟ್ ಲೈನಲ್ಲಿ. ವೇಸ್ಟ್ ಹತ್ರನೂ ಅಷ್ಟೇ, ನಮ್ಮ ವೇಸ್ಟು ಟ್ವೆಂಟಿ ನೈನ್ ಇದೆ, ಟ್ವೆಂಟಿ ನೈನ್ ಇದೆ ಡಿವೈಡೆಡ್ ಬೈ ಫೋರ್ ಅಂದರೆ ಸೆವೆನ್ ಪಾಯಿಂಟ್ ಟೂ ಫೈವ್ ಬರುತ್ತೆ. ಸೊಂಟದ ನಾಲ್ಕನೆಯ ಒಂದು ಭಾಗ ಅದು ನೋಡ್ಕೊಬೇಕು. ಸೆವೆನ್ ಪಾಯಿಂಟ್ ಟೂ ಫೈವ್ ಏನಿದೆ ಅಲ್ಲೊಂದು ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದೂವರೆ ನಾನು ಸಿಮ್ ಅಲವೆನ್ಸ್ ತೊಗೋತೀನಿ. ನಾನು ಇದಕ್ಕೂ ಅಷ್ಟೇ ಡಾಟಿಗೆ ಅಂತ ಎಕ್ಸ್ಟ್ರಾ ಬಿಡೋದಿಲ್ಲ, ಯಾಕಂದರೆ ಇದೇ ಎಕ್ಸ್ಟ್ರಾ ಇದೆ. ಅದು ರೆಡಿ ಆದಮೇಲೆ ಒಂದು ಕಾಲು ಇಂಚು ಅರ್ಧ ಇಂಚು ನಂಗೆ ಲೂಸೇ ಬರುತ್ತೆ. ಆ ಲೂಸ್ನ ನಾನು ಬ್ಯಾಕಲ್ಲಿ ಡಾಟ್ ಕೊಟ್ಟು ಸರಿ ಮಾಡ್ಕೋತೀನಿ. ಸೊ ವೇಸ್ಟ್ ಏನಿದೆ ಅದರಲ್ಲಿ ಅರ್ಧ ನೋಡಿಕೊಂಡು ಅಲ್ಲೊಂದು ಮಾರ್ಕ್ ಮಾಡ್ಕೊಳ್ಳಿ. ಅಷ್ಟೇ ಬಸ್ಟ್ ಲೈನ್ ಹತ್ರ ತೊಗೊಳ್ಳೋಣ. ತೊಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡ್ರೆ ಕಾಲು ಕಾಲು ಇಂಚ್ ಅಂತ ಎರಡು ಟಕ್ಸ್ ಹಿಡಿಬೋದು. ಸೊ ಬ್ಯಾಕ್ ರೆಡಿಯಾಗಿದೆ. ಬ್ಯಾಕಲ್ಲಿ ನಾನು ಬ್ಯಾಕ್ ನೆಕ್ಕು ಡಿಸೈನ್ ಮಾಡ್ತಾಯಿದ್ದೀನಿ. ಮೂರು ಇಂಚು ಮೇಲೆ ಹೋಗಿ ನೋಡ್ಕೋತಿದ್ದೀನಿ ಡಿಸೈನ್ ಸರಿ ಹೋಗುತ್ತಾ ಅಂತ. ಸೊ ನಾಲ್ಕು ಇಂಚು ಬ್ರಾಡ್ ಕೊಡೋಣ ಅಂದ್ಕೊಂಡಿದ್ದೀನಿ. ಬಿಗ್ ಬಾಸಲ್ಲಿ ಸಂಗೀತ ಹಾಕಿದ್ಲಲ್ಲ ಸೇಮ್ ಬ್ಲೌಸು, ಆ ಥರ ಟ್ರೈ ಮಾಡ್ತಾಯಿದ್ದೀನಿ. ಸೊ ಐದು ಇಂಚು ಬ್ರಾಡ್ ತೊಗೊಂಡಿದ್ದೀನಿ, ಸಿಕ್ಕಾಪಟ್ಟೆ ಬ್ರಾಡ್ ಅನ್ನಿಸ್ತಿದೆ, ಅದಕ್ಕೆ ಸ್ವಲ್ಪ ಡಿಕ್ರೀಸ್ ಮಾಡೋಣ ಅಂತ ಫೋರಿಗೆ ಬಂದಿದ್ದೀನಿ ಲಾಸ್ಟು. ನೋಡ್ಬೋದು, ಫೋರ್ ಹತ್ರ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಶೇಪ್ ಕೊಡ್ತಾಯಿದ್ದೀನಿ.
Front back same sleeve same neck ತಗೋತಾ ಇದ್ದೀನಿ. ನೋಡಬೇಕು ರೆಡಿ ಆದಮೇಲೆ ಏನು ಕಟ್ ಇದು ಟೈಯಿಂಗ್ ಮಾಡ್ಕೊಬೇಕಾ ಅಥವಾ ಹೆಂಗೆ ಬರುತ್ತೆ ಅಂತ. ಸೊ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಬ್ಯಾಕಲ್ಲಿ ಡಾಟ್ ಏನು ಹಿಡ್ದಿದ್ದೀವಿ ಅಲ್ಲಿಂದ ಹಾಫ್ ಇಂಚು ಮೇಲೆ ಹೋಗಿ ಕಟ್ ಮಾಡೋಣ. ಎಕ್ಸ್ಟ್ರಾ ತೆಗೆದ್ರೆ ನೀಟಾಗಿ ಬರುತ್ತೆ ಸೈಡಲ್ಲಿ. ಸೊ ಅದೇ ಹಾಫ್ ಇಂಚಿಗೆ ನಾನು ಲೈನ್ ಹಾಕೋತಾ ಇದ್ದೀನಿ. ಸೊ ಅದು ಕಟ್ ಮಾಡಿ ತೆಗಿತಾ ಇದ್ದೀನಿ. ಈಗ ಬ್ಯಾಕ್ ರೆಡಿ ಆಗಿದೆ. ನಾನು ಕ್ಯಾನ್ವಾಸ್ ಹಾಕ್ತಾ ಇರೋದ್ರಿಂದ ನಾನು ನೆಕ್ಕೇನು ಕಟ್ ಮಾಡ್ಕೊಂಡಿಲ್ಲ. ಈಗ ಫ್ರಂಟ್ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಒನ್ ಇಂಚ್ ಏನಿದೆ ಬಟ್ಟೆ ಎಲ್ಲಿಗೆ ಸರಿ ಹೋಗುತ್ತೆ ಅಂತ ನೋಡ್ಕೋತಾ ಇದ್ದೀನಿ. ಫಸ್ಟು ಒನ್ ಇಂಚ್ ನಾನು ಮಾರ್ಕ್ ಮಾಡ್ಕೊಂಡು ತೆಕ್ಕೋತೀನಿ. ಸೊ ಫ್ರಂಟಲ್ಲಿ ನಾನು ಶೋಲ್ಡರು ಸಿಕ್ಸ್ ಪಾಯಿಂಟ್ ಫೈವೇ ತೊಗೋತಾ ಇದ್ದೀನಿ. ಫ್ರಂಟ್ ಡೀಪ್ ನಾನಿಲ್ಲಿ ಸೆವೆನ್ ತೊಗೋತಾ ಇದ್ದೀನಿ. ಸೊ ಸೆವೆನ್ ಅಂದರೆ ನಾನು ಶೋಲ್ಡರಲ್ಲಿ ಒಂದು ಮುಕ್ಕಾಲು ಒನ್ ಪಾಯಿಂಟ್ ಸೆವೆಂಟಿ ಫೈವ್ ನಾನು ಮೈನಸ್ ಮಾಡ್ತಾಯಿದ್ದೀನಿ. ಈಗ ಬ್ಯಾಲೆನ್ಸ್ ಏನಿದೆ four point seven seven five. ಅದಕ್ಕೆ ಮುಂಚೆ ನಾನೇನು ಬ್ಯಾಕಲ್ಲಿ ಹಾರ್ಮೋಲ್ ಶೇಪ್ ತೊಗೊಂಡಿದ್ದೆ, ಸೊ ಅದೇ ಶೇಪ್ನ ಫ್ರಂಟಲ್ಲೂ ತೊಗೋತಾ ಇದ್ದೀನಿ. ಸೊ ನಾನಿಲ್ಲಿ ಅರ್ಧ ಇಂಚು ಒಳಗೆಲ್ಲ ಹೋಗಿ ಏನೂ ತೆಗಿಯಲ್ಲ. ಈಗ ಶೋಲ್ಡರ್ ಬಿಡ್ತು ಒನ್ ಪಾಯಿಂಟ್ ಸೆವೆಂಟಿ ಫೈವೇ ತೊಗೋತಾ ಇದ್ದೀನಿ, ಯಾಕಂದರೆ ನಮ್ಮ ಬ್ಯಾಕಲ್ಲಿ ಅಷ್ಟೇ ತೊಗೊಂಡಿರೋದು. ಬ್ಯಾಲೆನ್ಸ್ ಏನು ಮಿಕ್ಕಿದೆ ತ್ರೀ, ಕೆಳಗಡೆನೂ ತ್ರೀ ತೊಗೊಂಡು ಒಂದು ಬಾಕ್ಸ್ ಹಾಕೋತೀನಿ. ಇದು ಅಷ್ಟೇ ಸೇಮ್ ನೆಕ್ ಕ್ಯಾನ್ವಾಸ್ ಹಾಕ್ತೀನಿ, ಹಂಗಾಗಿ ಕಟ್ ಮಾಡ್ಕೊಳ್ಳೋದಿಲ್ಲ. ಈಗ ಮೇಲೆ ಏನು ನಾವು ಬಸ್ಟ್ ಲೈನ್ ಕ್ಯಾಲ್ಕುಲೇಟ್ ಮಾಡ್ಕೊಂಡಿದ್ದೀವೋ ಅದನ್ನ ಇಲ್ಲೂ ನೋಡ್ಕೋತಾ ಇದ್ದೀನಿ. ಅಲ್ಲೊಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ.
ನೈನ್ ಪಾಯಿಂಟ್ ಟು ಫೈವ್ ಏನು ಬಂದಿದೆ ಅದನ್ನು ಫ್ರಂಟ್ಗೂ ತೊಗೋಬೇಕು. ಬಸ್ಟ್ ಪಾಯಿಂಟ್ ಲೆಂತ್ಗೆ ಅದು ಯೂಸ್ ಆಗುತ್ತೆ. ಪೂರ್ತಿ ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗನ ಬಸ್ಟ್ ಪಾಯಿಂಟ್ ಲೆಂತಿಗೆ ತೊಗೋಬಹುದು. ಸೊ ಒಂದು ಲೈನ್ ಹಾಕ್ಕೊಳ್ಳೋಣ ಲೆಂತ್ ನೋಡಿಕೊಂಡು. ಇವಾಗ ನಾವು ಅಪೆಕ್ಸ್ ಬಸ್ಟ್ ಪಾಯಿಂಟ್ ನೋಡ್ಕೋಬೇಕಾಗತ್ತೆ. ಸೊ ಮೂರುವರೆ ಅಂತ ತೊಗೋತಾ ಇದ್ದೀನಿ. ನಂದು ಮೂವತ್ತೇಳಿದೆ, ಡಿವೈಡೆಡ್ ಬೈ ಟೆನ್ ಅಂದರೆ ತ್ರೀ ಪಾಯಿಂಟ್ ಸೆವೆನ್ ಬರುತ್ತೆ. ಆದರೆ ನಾನು ಕಡಿಮೆನೇ ತೊಗೊಂಡಿದ್ದೀನಿ, ತ್ರೀ ಪಾಯಿಂಟ್ ಫೈವ್ ಅಂತ. ಸೊ ಕೆಳಗಡೆನೂ ಅಷ್ಟೇ, ನಾನು ಅಷ್ಟೇ ಡೌನ್ ಬಂದುಬಿಟ್ಟು ಅದೊಂದು ಕಪ್ ಲೈನ್ ಹಾಕ್ಕೊಂಡಿದ್ದೀನಿ. ಇವಾಗ ಚೆಸ್ಟ್ ನೋಡ್ಕೋಬೇಕು. ನಮ್ಮ ಚೆಸ್ಟ್ ಏನಿದೆ ಟ್ವೆಂಟಿ ಏಯ್ಟ್ ಇದೆ, ನಾಲ್ಕನೇ ಒಂದು ಭಾಗ ಅಂದರೆ ಏಯ್ಟ್ ಆಗುತ್ತೆ. ಚೆಸ್ಟ್ ನೋಡ್ಕೊಂಡಿದ್ದೀನಿ. ಬಸ್ಟು ಅಷ್ಟೇ ಮೂವತ್ತೇಳಲ್ಲಿ ನಾಲ್ಕನೇ ಒಂದು ಭಾಗ ಅಂದರೆ ಒಂಬತ್ತು ಕಾಲು ಬರ್ತಿದೆ. ಅದು ಮಾರ್ಕ್ ಮಾಡಿಕೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಎಕ್ಸ್ಟ್ರಾ ಒಂದೂವರೆ ಇಂಚು ಸೀಮ್ ಅಲೋಯನ್ಸಿಗೆ ತೊಗೋತಿದ್ದೀನಿ. ಸೊ ಅದೊಂದು ಲೈನ್ ಹಾಕ್ಕೊಂಬಿಡೋಣ. ಸೊ ನಮ್ಮದು ವೇಸ್ಟ್ ಏನಿದೆ ಸೆವೆನ್ ಪಾಯಿಂಟ್ ಟು ಫೈವ್ ಅದನ್ನೇ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ ಫ್ರಂಟಲ್ಲಿನೂ. ಇನ್ನು ಬ್ಯಾಲೆನ್ಸ್ ಏನಿದೆ ನಮಗೆ ಅದು ನಮ್ಮದು ಟಕ್ಸ್ ಪಾಯಿಂಟ್ ಆಗಿರುತ್ತೆ. ಅದಕ್ಕೆ ಮುನ್ ಸೊ ಮೂರುವರೆ ಅಂತ ನಂಗೆ ಟಕ್ಸ್ ಸಿಗ್ತಾ ಇದೆ. ನಾನು ಅದನ್ನು ಆಫ್ ಅಂತ ಮಾಡಿಕೊಂಡು ಆ ಕಡೆ ಈ ಕಡೆ ಎರಡು ಕಡೆ ಶೇರ್ ಮಾಡ್ತಾಯಿದ್ದೀನಿ ಮೂರುವರೆನ, ಅಂದರೆ ಒಂದು ಮುಕ್ಕಾಲು ಒಂದು ಮುಕ್ಕಾಲು ಬರ್ತಾಯಿದೆ. ಸ್ಟ್ರೈಟ್ ಲೈನ್ ಹಾಕೋತಾ ಇದ್ದೀನಿ. ಫಸ್ಟು ನಮಗೆ ಡಾಟ್ ಪಾಯಿಂಟು ಟಕ್ಸ್ ಎಲ್ಲ ಸಿಕ್ತು. ಈಗ ಒಂದೂವರೆ ಇಂಚು ಗ್ಯಾಪಲ್ಲಿ ಮೂರು ಟಕ್ಸ್ ತೊಗೋತೀನಿ. ಸೊ ಉಕ್ಪಟ್ಟಿ ಹತ್ರ ಏನಿದೆ ಅದು ನಮ್ಗೆ ಅರ್ಧ ಇಂಚು ಹಿಡಿದ್ರೆ ಸಾಕಾಗುತ್ತೆ. ನಾವೇನು ಬಸ್ಟ್ ಲೈನ್ ಹಾಕಿದ್ದೀವಿ ಅದಕ್ಕಿಂತ ಮೇಲೆ ಹೋಗಿ ತೊಗೊಳ್ಳೋಣ. ಸೊ ಕಾಲು ಕಾಲು ಇಂಚು ಲೆಕ್ಕದಲ್ಲಿ. ಸೊ ಹಾರ್ಮೋಲ್ ಹತ್ರ ಏನಿದೆ ಅಲ್ಲೂ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಹಾರ್ಮೋಲ್ ಹತ್ರ ನಾವು ಎಷ್ಟು ಟಕ್ಸ್ ಹಿಡಿಬೇಕು ಅಂದರೆ ನಮ್ಮದು ಹಾರ್ಮೋಲ್ ಏನಿದೆ ಫೋರ್ಟೀನ್ ಇದೆ ಅಂದರೆ ಸೆವೆನ್ ಬರಬೇಕು. ಸೆವೆನ್ಗಿಂತ ಹೆಚ್ಚು ಎಷ್ಟಿದೆಯೋ ಅದಷ್ಟೂ ನಾವು ಟಕ್ಸ್ ತೊಗೋಬಹುದು. ಈಗ ನಮಗೆ ಆರ್ಮೋಲ್ ರೌಂಡು ಸೆವೆನ್ ಬೇಕು, ಬ್ಯಾಕಲ್ಲಿ ಸೆವೆನ್ ಸಿಕ್ಕಿದೆ. ಸೆವೆನ್ ಬಿಟ್ಟು ಎಕ್ಸ್ಟ್ರಾ ಎಕ್ಸ್ಟ್ರಾ ಇದೆಯೋ ಅದಷ್ಟನ್ನು ನಾವು ಟಕ್ಸ್ ಹಿಡಿದು ಬಿಡೋಣ. ಸೊ ನನಗೆ ಏಯ್ಟ್ ಅಂತ ಏಳು ಮುಕ್ಕಾಲೇನೋ ಬರ್ತಾಯಿದೆ. ಸೊ ನಾನು ಮುಕ್ಕಾಲು ಇಂಚು ಟಕ್ಸ್ ಹಿಡಿತೀನಿ.
ಪಾಯಿಂಟ್ ಫೋರ್ ಲೆಕ್ಕದಲ್ಲಿ ಆ ಕಡೆ ಈ ಕಡೆ ಡಿವೈಡ್ ಮಾಡ್ಕೊಳ್ಳಿ. ಕೆಲವೊಂದು ಸಲ ಮೇಲೇ ಬರಬೇಕಾಗುತ್ತೆ, ಅದು ನೀಟಾಗಿ ಬರುತ್ತೆ. ಈಗ ಮೂರುವರೆ ಏನಿದೆ ಆ ಕಡೆನೂ ಮೂರುವರೆ ನೋಡಿಕೊಂಡು ಈ ಕಡೆನೂ ಮೂರುವರೆ ನೋಡಿಕೊಂಡು ಅದೊಂದು ಶೇಪ್ ತಗೋತೀನಿ. ಇಲ್ಲಿ ನಾವು ಎಷ್ಟು ಮೇಲೆ ಬರಬೇಕು ಅಂದರೆ ಬಸ್ಟ್ ಲೈನು ಕಪ್ ಲೈನು ಮಧ್ಯ ನೋಡ್ಕೋಬೇಕು. ಅಷ್ಟು ಮೇಲೆ ಬಂದರೆ ಪರ್ಫೆಕ್ಟಾಗಿರುತ್ತೆ. ಈಗ ನಾಲ್ಕನೇ ಡಾಟ್ ಹಿಡಿತಾ ಇಲ್ಲದೆ ಇರೋದಕ್ಕೆ ನಾನು ಹಂಗೆ ಸ್ಟ್ರೈಟಾಗಿ ಒಂದು ಲೈನ್ ತೊಗೋತಾ ಇದ್ದೀನಿ. ಓಕೆ, ಫ್ರಂಟ್ ರೆಡಿಯಾಗಿದೆ ನಮ್ಮದು. ನಾನು ಫ್ರಂಟಲ್ಲಿ ಡಿಸೈನ್ ಮಾಡ್ತಾಯಿದ್ದೀನಿ. ಕ್ವೀನ್ ಆನೆ ನೆಕ್ ಲೈನ್ ಅಂತಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ಇದು. ಸೊ ನಾನು ಬ್ರಾಡ್ ಅನ್ನೋದು ನಾಲ್ಕೂವರೆವರೆಗೂ ನೋಡ್ತಾ ಇದ್ದೀನಿ, ಎಲ್ಲಿವರೆಗೂ ಹೋಗಬಹುದು ಅಂತ. ಅಲ್ಲಿ ಮುಂದೆ ಏನು ನಾವು ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡಿದ್ವಿ, ಅದು ಹಾಫ್ ಇಂಚು ಬರೋ ಥರ ನೋಡಿಕೊಂಡು ಕೆಳಗಡೆ ಒಂದು ಇಂಚ್ ಹತ್ರ ಕನೆಕ್ಟ್ ಮಾಡಬೇಕು. ಇದು ಎಕ್ಸ್ಟ್ರಾ ಬೇಕು ಇರಲಿ, ಇದನ್ನು ಯಾವುದು ಯಾವುದೇ ಸೈಜ್ಗಾದರೂ ಇದನ್ನು ಸ್ಕಿಪ್ ಮಾಡಬೇಡಿ, ಇದನ್ನು ಸೇರಿಸಿ. ಸೊ ಒಂದು ಶೇಪ್ ಕೊಡೋಣ. ನಾನೇನು ಕಟ್ ಮಾಡಲ್ಲ ನೆಕ್ ಲೈನು, ನಾನು ಕ್ಯಾನ್ವಾಸ್ ಹಾಕ್ತೀನಿ, ಸುಮ್ಮನೆ ನಿಮ್ಗೆ ತೋರ್ಸೋಕ್ಕೋಸ್ಕರ ಅಷ್ಟೇ ಡ್ರಾ ಮಾಡ್ತಾಯಿದ್ದೀನಿ. ರೆಡಿಯಾಗಿದೆ ಫ್ರಂಟು. ಕೆಲವರು ಇನ್ನೂ ಪಟ್ಟಿ ತೋರಿಸಿ ನಮಗೆ ಗೊತ್ತಾಗಲಿಲ್ಲ ಅಂತಿದ್ರು, ಹಂಗಾಗಿ ನಾನು ಇಲ್ಲೇ ಪಟ್ಟಿ ತೊಗೊಳ್ಳೋಣ ಅಂತಿದ್ದೀನಿ. ಉದ್ದ ಸ್ಲೀವ್ ಇರುವಾಗ ನಮಗೆ ಈ ಥರ ಪಟ್ಟಿ ತೊಗೊಳಕ್ಕಾಗಲ್ಲ, ಫ್ರಂಟ್ ಎಲ್ಲಿದೆಯೋ ಅಲ್ಲೇ ತೊಗೊಳಕ್ಕಾಗಲ್ಲ. ಆದರೂ ನಾನು ತೋರಿಸ್ತಾ ಇದ್ದೀನಿ. ನಾನು ಮಧ್ಯದಲ್ಲಿ ಎರಡೂವರೆ ಅಂತ ತೊಗೋತಾ ಇದ್ದೀನಿ, ಅದು ಸ್ಟ್ಯಾಂಡರ್ಡ್ ಇರುತ್ತೆ, ಎಲ್ಲ ಸೈಜ್ಗೂ ನೀವು ಎರಡೂವರೆನೇ ತೊಗೊಳ್ಳಿ ಮಧ್ಯದಲ್ಲಿ. ಎರಡೂವರೆ ತೊಗೊಂಡು ಒಂದು ಸ್ಟ್ರೈಟ್ ಲೈನ್ ಹಾಕ್ತಾಯಿದ್ದೀನಿ. ಈಗ ನಾನು ಫ್ರಂಟಲ್ಲಿ ತ್ರೀ ಇಂಚ್ ಅಂತ ತೊಗೋತೀನಿ. ನಮ್ದು ಏನು ಶೇಪ್ ಇದೆ ಅದನ್ನು ನಾವು ವೆಸ್ಟ್ ಬ್ಯಾಂಡ್ ಹತ್ರನೂ ಅದೇ ಶೇಪ್ ಕೊಡಬೇಕಾಗುತ್ತೆ. ಎಷ್ಟು ಸಿಗ್ತಿದೆ, ಮೂರುವರೆ ಏನೋ ಸಿಗ್ತಾಯಿದೆ ಅನಿಸುತ್ತೆ. ಅಲ್ಲಿ ಒಂದು ಶೇಪ್ ಕೊಡ್ತಾಯಿದ್ದೀನಿ ನಾನು ವೆಸ್ಟ್ ಬೆಲ್ಟ್ಗೆ. ಇವಾಗ ಈ ಕಡೆ ಲೆಂತ್ ಎಷ್ಟು ಬೇಕು ನೋಡ್ಕೊಬೇಕು ಟೇಪಲ್ಲಿ, ಅದೆಷ್ಟು ಸಿಕ್ಕಿದೆಯೋ ಅಷ್ಟು ಇಲ್ಲಿ ನಾವು ಆ್ಯಡ್ ಮಾಡಬೇಕು. ಸೊ ನಮ್ಮ ಪಟ್ಟಿದು ಬಿಡ್ತು ಹೇಗೆ ತೊಗೊಳ್ಳೋದು ಅಂತ ಗೊತ್ತಾಯ್ತಲ್ಲ. ಈಗ ಫ್ರಂಟು ಬ್ಯಾಕ್ನ ಫ್ರಂಟ್ ಹತ್ರ ಇಡಿ ಅಥವಾ ಫ್ರಂಟ್ನ ಬ್ಯಾಕ್ ಮೇಲೆ ಇಡಿ, ಏನು ನಮಗೆ ಎಕ್ಸ್ಟ್ರಾ ಸಿಗುತ್ತೆ ಅಷ್ಟು ನಾವು ಪಟ್ಟಿ ಕೊಡಬೇಕಾಗುತ್ತೆ. ನನಗೇನು ಮೂರಂತ ಏನೋ ಬರ್ತಾಯಿದೆ, ಸೊ ಮೂರುವರೆ ತೊಗೋತಾ, ಎರಡು ಮುಕ್ಕಾಲು ರೆಡಿ ಸಿಕ್ಕಿರಬೇಕು. ಮುಕ್ಕಾಲು ಇಂಚು ನಾನು ಮಾರ್ಜಿನ್ ಅಂತ ಸ್ಟಿಚಿಂಗೆಲ್ಲ ಹೋಗುತ್ತೆ ಅಂತ ತೊಗೋತಾ ಇದ್ದೀನಿ.
ಈಗ ವೇಸ್ಟ್ ನಮ್ದು ಏನಿದೆ ಏಳು ಕಾಲು, ಅದಕ್ಕೆ ಅರ್ಧ ಇಂಚು ಸೇರಿಸಿದ್ರೆ ಏಳುವರೆ ಆಗುತ್ತೆ. ಅದಕ್ಕೆ ಒಂದೂವರೆ ಇಂಚು ಸೇರಿಸಿ ನಾನು ಅದು ಶೇಪ್ ಕೊಡ್ತಾಯಿದ್ದೀನಿ ವೇಸ್ಟ್ ಬ್ಯಾಂಡ್ದು. ನಮ್ಮದು ಫ್ರಂಟು ಮತ್ತು ಪಟ್ಟಿ ಎರಡೂ ರೆಡಿಯಾಗಿದೆ. ಸೊ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ, ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಸೊ ಇದನ್ನು ಕಟ್ ಮಾಡ್ಕೊಳ್ಳೋಣ ನೀಟಾಗಿ. ಏನು ಮಾರ್ಕ್ ಮಾಡಿದ್ದೀವಿ, ನಮಗೆ ವೇಸ್ಟ್ ಬ್ಯಾಂಡ್ ಅನ್ನೋದು ನಾಲ್ಕು ಬೇಕಾಗುತ್ತೆ. ಮೇನ್ ಫ್ಯಾಬ್ರಿಕಲ್ಲಿ ಎರಡು ಸಿಗುತ್ತೆ, ಇದರಲ್ಲಿ ಲೈನಿಂಗಲ್ಲಿ ಎರಡು ಕಟ್ ಮಾಡ್ಕೊಳ್ಳಿ, ಒಟ್ಟು ನಾಲ್ಕು ಕಟ್ ಮಾಡ್ಕೊಳ್ಳಿ ಲೈನಿಂಗಲ್ಲಿ. ಸೊ ವೇಸ್ಟ್ ಬ್ಯಾಂಡ್ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ ಅದನ್ನು ಕಟ್ ಮಾಡ್ತಾಯಿದ್ದೀನಿ. ವೇಸ್ಟ್ ಬ್ಯಾಂಡ್ ಅನ್ನೋದು ಲೈನಿಂಗಲ್ಲಿ ಫೋರ್ ಬೇಕಾಗುತ್ತೆ. ನೀಟಾಗಿ ಕಟ್ ಮಾಡಿಕೊಂಡು ಅಲ್ಲೊಂದು ನ್ಯಾಚ್ ಹಾಕ್ಕೊಳ್ಳೋಣ. ಆ ನ್ಯಾಚ್ ಏನಕ್ಕೆ ಅಂದರೆ ನಾವು ಫ್ರಂಟು ಟಕ್ಸ್ ಹಿಡಿತೀವಲ್ಲ, ಆ ಟಕ್ಸ್ ಹಿಡ್ದಿರೋದು ಅಲ್ಲೇ ಬಂದು ಕೂರಬೇಕು ಅಂತ. ಆವಾಗ ಹೆಚ್ಚು ಕಮ್ಮಿ ಬರಲ್ಲ ನಮ್ಗೆ ಫ್ರಂಟಿಗೂ ಮತ್ತು ವೆಸ್ಟ್ ಬೆಲ್ಟ್ ಏನಿದೆ ಅದಕ್ಕೆ ಹೆಚ್ಚು ಕಮ್ಮಿ ಬರಲ್ಲ. ಆಗಿದೆ ಫ್ರಂಟು. ಎಲ್ಲ ಕಡೆ ಒಂದೊಂದು ನ್ಯಾಚ್ ಹೊಡ್ಕೊಬಿಡೋಣ ಮೊದಲೇ. ಎಲ್ಲೆಲ್ಲಿ ಡಾಟ್ ಹಿಡಿತೀವಿ ಅಲ್ಲೆಲ್ಲ ಹಿಡ್ಕೊಂಡ್ರೆ ನಮಗೆ ಅಪೋಸಿಟ್ ಸೈಡ್ದು ಗೊತ್ತಾಗುತ್ತೆ ಇಲ್ಲೇ ಹಿಡಿಬೇಕು ಅಂತ. ಎಲ್ಲ ರೂಲ್ಸು ಫಾಲೋ ಮಾಡಿ. ಹೊಲಿವಾಗ ನಮ್ಗೆ ಯಾವುದೇ ಥರ ಕನ್ಫ್ಯೂಷನ್ ಇರಲ್ಲ, ನೀಟಾಗಿ ಬರುತ್ತೆ. ಎಲ್ಲ ನ್ಯಾಚ್ ಹೊಡೆದಾಯ್ತು. ಇವಾಗ ನೋಡ್ಬೋದು ಬೆಲ್ಟ್ ಪಟ್ಟಿ ಹೆಂಗೆ ಇದಕ್ಕೆ ಅಡ್ಜಸ್ಟ್ ಮಾಡೋದು ಅಂತ. ಏನು ನಾವು ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಟಕ್ಸ್ ಹಿಡಿಯೋಕ್ಕೆ, ಅದನ್ನು ಹಿಡಿದ್ಬಿಟ್ಟು ಈ ಪಟ್ಟಿ ನೋಡ್ಕೊಳ್ಳಿ. ಈ ಥರ ಪಟ್ಟಿ ಕೂರಿಸೋದು.
ನಾವೇನು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ ಅದು ಇಲ್ಲಿ ಮೈನಸ್ ಆಗುತ್ತೆ ನಮಗೆ, ಸ್ಟಿಚಿಂಗಲ್ಲಿ ಹೋಗುತ್ತೆ. ಸೊ ಚೆಕ್ ಮಾಡ್ತಾಯಿದ್ದೀನಿ ಸರಿ ಹೋಗುತ್ತಾ ಇಲ್ವಾ ಅಂತ. ಈಗ ಸ್ಲೀವ್ ತೊಗೊಳ್ಳೋಣ. ಸ್ಲೀವ್ ನಾನು ಕ್ಯಾಪ್ ಸ್ಲೀವ್ ತೊಗೋತಾ ಇದ್ದೀನಿ. ಅಂದರೆ ಎರಡೂವರೆ ಇಂಚು ರೆಡಿ ಬರಬೇಕು ನನಗೆ. ಅದೊಂಥರ ಸ್ಲೀವ್ಲೆಸ್ ಥರನೇ, ಬಟ್ ಸ್ಲೀವ್ ಹಾಕಿರ್ತೀವಿ ಆ ಥರ ಆಗುತ್ತೆ. ಸ್ಲೀವ್ ವಿಡ್ತ್ ನಮಗೆ ಹೆಂಗೆ ತೊಗೊಳ್ಳೋದು ಅಂದರೆ, ನಮ್ಮ ಫುಲ್ ಆರ್ಮೋಲ್ ರೌಂಡ್ ಏನಿದೆ ಫೋರ್ಟೀನು, ಅದರಲ್ಲಿ ವ ಅದನ್ನು ಹಾಫ್ ಭಾಗ ಮಾಡ್ಕೋಬೇಕು. ಸೊ ಅದು ನಮ್ಗೆ ಸೆವೆನ್ ಆಗುತ್ತೆ. ಮೈನಸ್ ಒನ್ ತೊಗೊಂಡ್ರೆ ಸಿಕ್ಸ್ ಏನಿದೆ ಅದು ನಮ್ಮ ಸ್ಲೀವ್ನ ವಿಡ್ತಾಗಿರುತ್ತೆ. ಸೊ ಸಿಕ್ಸ್ ತೊಗೊಂಡು ಒಂದೂವರೆ ಇಂಚು ಸೀಮ್ ಅಲೋಯನ್ಸ್ ಬಿಡ್ತಾಯಿದ್ದೀನಿ. ಸೊ ಕೆಳಗಡೆ ನಾನು ಒಂದು ಇಂಚು ಮಾರ್ಜಿನ್ ಅಂತ ತೊಗೋತಾ ಇದ್ದೀನಿ. ಸೊ ನಾನು ಮೂರು ಏನಿದೆ ಸ್ಲೀವ್ ಲೆಂತು ಮೂರು ತೊಗೋತಾ ಇದ್ದೀನಿ ನಾನು. ಮೂರು ತೊಗೊಂಡು ಅದು ಇನ್ನೂ ಹಾಫ್ ಇಂಚ್ ಮೈನಸ್ ಆಗುತ್ತೆ, ಅಂದರೆ ರೆಡಿ ಎರಡೂವರೆ ಬರುತ್ತೆ. ಈ ಹೆಮ್ ಲೈನ್ ನೋಡ್ಕೋತಾ ಇದ್ದೀನಿ, ಏನೋ ಹನ್ನೆರಡಿತ್ತು, ಅದರಲ್ಲಿ ಆರೇನೋ ಬಂದಿದೆ ಅನಿಸುತ್ತೆ. ಈ ಕ್ಯಾಪ್ ಹೈಟು ಏನು ಮೂರಿದೆ ಅದೇ ಇದರಲ್ಲಿ ಕ್ಯಾಪ್ ಹೈಟ್ ಆಗಿರುತ್ತೆ ನಮ್ಮದು. ಸೊ ಸ್ಲೀವ್ ಅಷ್ಟೇ, ಬೈಸಿಪ್ಸ್ ಲೈನ್ ಏನಿದೆ ಸಿಕ್ಸು, ಅದರಲ್ಲಿ ಅರ್ಧ ನೋಡಿಕೊಂಡು ಹಾಫ್ ಇಂಚ್ ಮುಂದೆ ಹೋಗಬೇಕು. ಕ್ಯಾಪ್ ಹೈಟಲ್ಲೂ ಅಷ್ಟೇ ಅರ್ಧ ನೋಡಿಕೊಂಡು ಹಾಫ್ ಇಂಚ್ ಮುಂದೆ ಬಂದು ಆ ಎರಡೂ ಲೈನ್ ಕನೆಕ್ಟ್ ಮಾಡಿದ್ರೆ ಬ್ಯಾಕಿಗೆ ಬೇಕಾಗಿರೋ ಸ್ಲೀವ್ಸು ಕರೆಕ್ಟಾಗಿ ಸಿಗುತ್ತೆ. ಸೊ ನಾನು ಶೇಪ್ ಬರಿತಾ ಇದ್ದೀನಿ ಸ್ಲೀವ್ದು. ಈಗೇನು ಆ ಪಾಯಿಂಟ್ ಕನೆಕ್ಟ್ ಮಾಡಿದ್ದೀವಿ ಅಲ್ಲಿಂದ ಹಾಫ್ ಇಂಚು ಕೆಳಗಡೆ ಬಂದು ಫ್ರಂಟಿಗೆ ಒಂದು ಶೇಪ್ ಕೊಡೋಣ. ಕರ್ವ್ ಸ್ಕೇಲ್ ನನಗೆ ಆಪೋಸಿಟ್ ತಿರ್ಸ್ಕೊಂಡ್ರೆ ಅದು ಚೆನ್ನಾಗಿ ಅದೇನು ಎಕ್ಸ್ಟ್ರಾ ಇರುತ್ತೆ ಅದೆಲ್ಲ ಹೋಗುತ್ತೆ ಫ್ರಂಟಲ್ಲಿರೋದು. ಸೊ ಅಲ್ಲೂ ಒಂದೂವರೆ ಇಂಚು ನಾನು ಮಾರ್ಜಿನ್ ತೊಗೋತಾ ಇದ್ದೀನಿ ಆ ಕಡೆ. ಈಗ ನಮಗೆ ಸ್ಲೀವ್ಸ್ ರೌಂಡ್ ಎಷ್ಟು ಬೇಕು, ಸಿಕ್ಸ್ ಬೇಕು. ಇದು ಮೆಗಾ ಸ್ಲೀವ್ ಅಂದರೆ ಸ್ವಲ್ಪ ಎತ್ಕೊಳ್ಳೋ ಥರ ಇರಬೇಕು. ಈಗ ನನಗೆ ಎರಡೂವರೆ ಮಾತ್ರ ಸಾಕು ಅಂತ ನಾನು ಮೂರು ಇಂಚ್ ಹತ್ರ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಆ ಎಕ್ಸ್ಟ್ರಾ ಏನಿದೆ ಅದು ತೆಗೆದುಬಿಡ್ತೀನಿ ನಾನು. ಸೊ ಈ ಥರ ನಾವು ಕ್ಯಾಪ್ ಹೈಟ್ ಕ್ಯಾಪ್ ಹೈಟ್ ತುಂಬ ಕಡಿಮೆ ಇದ್ದಾಗ ಈ ಮೆಸ್ ಈ ಮೆಥಡ್ ಯೂಸ್ ಮಾಡ್ಬೋದು. ಕಂಕುಳ ಕೆಳಗೂ ಕೂಡ ಬಟ್ಟೆ ಅಂತ ಬರುತ್ತೆ. ಕೆಲವರು ಅಲ್ಲಿ ಸ್ಲೀವ್ಲೆಸ್ ಥರ ಬಂದರೆ ಇಷ್ಟಪಡಲ್ಲ, ಸೊ ಅವ್ರಿಗೆ ಈ ಥರ ನಾವು ಕೊಡಬಹುದು.
ಸೊ ಇದು ಕ್ಯಾಪ್ ಸ್ಲೀವ್ ಅಂತಾರೆ. ಈಗ ಕಟ್ ಮಾಡ್ಕೊಂಬಿಡೋಣ. ಸೊ ಫ್ರಂಟದು ಏನಿದೆ ಶೇಪು, ಆ ಶೇಪು ತೆಗೆದುಬಿಡ್ತೀನಿ. ಅದಕ್ಕೆ ಮುಂಚೆ ನಾನೇನು ಕೆಳಗಡೆ ಮಾರ್ಕ್ ಮಾಡ್ಕೊಂಡಿದ್ದೆ ಆ ಶೇಪು ತೆಗಿತಾ ಇದ್ದೀನಿ. ಯಾಕಂದರೆ ನನಗೆ ಎರಡೂವರೆ ರೆಡಿ ಬಂದರೆ ಸಾಕು. ಮೇಲ್ಗಡೆಯಿಂದ ನಾವು ತೆಗಿಯೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ತೆಗಿಬೋದು ಸ್ಲೀವ್ ಹತ್ರ. ನೋಡಿ ಸ್ಲೀವ್ ಯಾವ ಥರ ಶೇಪ್ ಬಂದಿದೆ. ಇದಕ್ಕೆ ಪೈಪಿಂಗ್ ಕೊಡ್ಬೋದು ಅಥವಾ ಪಟ್ಟಿ ಕೂರಿಸ್ಬೋದು. ಇದು ರಿಟರ್ನ್ ಮಾಡೋದು ಸ್ವಲ್ಪ ಕಷ್ಟ. ಸೊ ಸ್ಲೀವ್ ರೆಡಿ ಆಗಿದೆ, ಕ್ಯಾಪ್ ಸ್ಲೀವು. ಸರಿ ಹೋಗುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿಬಿಡೋಣ. ಬ್ಯಾಕ್ ಏನಿದೆ ಬ್ಯಾಕ್ ಹತ್ರನೇ ಬರೋ ಥರ ನೋಡಿಕೊಂಡು ಆ ಫ್ರಂಟು ಫ್ರಂಟ್ ಅಂತ ಗೊತ್ತಾಗಕ್ಕೆ ಒಂದು ನಾಚ್ ಹಾಕ್ಕೊಂಡಿದ್ದೀನಿ. ಈಗ ನೋಡಬೇಕು, ಈಗ ಸರಿ ಬರ್ತಿದೆಯಾ ಇಲ್ವಾ ಅಂತ ನೋಡಬೇಕಾಗುತ್ತೆ. ಏನು ನ್ಯಾಚ್ ಹೊಡೆದಿದ್ದೀವಿ ಫಿಟ್ಟಿಂಗ್ ಲೈನ್ದು ಅಲ್ಲಿಂದ ನೋಡ್ಕೋಬೇಕಾಗುತ್ತೆ. ಸೊ ನಂಗೊಂದು ಕಾಲು ಇಂಚು ಕಡಿಮೆ ಬರ್ತಾಯಿದೆ. ಅದು ಹಿಂದೆ ನೆಕ್ ತೆಗೆದೇ ಇರೋದಕ್ಕೆ ಅಷ್ಟು ಹಿಗ್ಗಿಲ್ಲ ಅದು. ಆ ನೆಕ್ಕನ್ನ ಅಷ್ಟು ಅಗಲ ತೆಗೆದಾಗ ಅದು ಪರ್ಫೆಕ್ಟಾಗಿ ಕೂರುತ್ತೆ ಸ್ಲೀವ್ಗೆ. ಈಗ ಒಂಚೂರು ಕಮ್ಮಿ ಅಂತ ಅನ್ನಿಸ್ತಿದೆ ನಮಗೆ. ಬ್ಯಾಕ್ ಆಯಿತು. ಇಲ್ಲಿ ತುಂಬ ಜನ ಡೌಟ್ ಕೇಳಿದ್ದಾರೆ, ನಮಗೆ ಆರ್ಮೋಲ್ ಹತ್ರ ಹೆಚ್ಚು ಕಮ್ಮಿ ಬರಲ್ವಾ ಅಂತ. ಇಲ್ಲಿ ನೋಡಬಹುದು ನೀವು, ನೆಕ್ ವಿಡ್ತು ಬೇರೆ ಬೇರೆ ತೊಗೊಂಡಿದ್ದು ಮಾತ್ರಕ್ಕೆ ಆರ್ಮೋಲ್ ಏನೂ ಹೆಚ್ಚು ಕಮ್ಮಿ ಬರಲ್ಲ. ಈ ಶೋಲ್ಡರ್ ಎರಡು ಜಾಯಿಂಟ್ ಹತ್ರ ಹೇಳಿ ಅಲ್ಲೊಂದು ಗುಂಡ್ಪಿನ್ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಥರ ಶ ಫಿಟ್ಟಿಂಗ್ ಲೈನ್ ಹತ್ರನೂ ಒಂದು ಪಿನ್ ಹಾಕೋತಿದ್ದೀನಿ. ಇವಾಗ ನೋಡ್ಬೋದು ಫ್ರಂಟಲ್ಲಿ ಏನು ನಮ್ಗೆ ಎಕ್ಸ್ಟ್ರಾ ಇದೆ ಅದನ್ನು ನಾವು ಡಾಟ್ ಹಿಡಿತೀವಿ. ಡಾಟ್ ಹಿಡಿದಾಗ ನೋಡ್ಬೋದು ಫ್ರಂಟಿಗೂ ಬ್ಯಾಕಿಗೂ ಒಂದು ಅರ್ಧ ಇಂಚು ರೌಂಡ್ ಹೋಗಿದೆ ಆಲ್ರೆಡಿ. ಸೊ ಹಂಗಾಗಿ ನಾವೇನು ಫಸ್ಟೇ ತೆಗಿಯೋದು ಬೇಡ ಫ್ರಂಟಲ್ಲಿ ಹಾರ್ಮೋಲ್ ಶೇಪ್ನ. ನಾವು ಡಾಟ್ ಹಿಡ್ದಾಗ ಅದೇ ಬಂದಿರುತ್ತೆ. ಇನ್ ಕೇಸ್ ಹಂಗೆ ಬಂದಿಲ್ಲ ಅಂದಾಗ ನೀವು ಒಂಚೂರು ತೆಕ್ಕೋಬಹುದು, ಬಟ್ ಜಾಸ್ತಿ ಎಲ್ಲ ತೆಗಿಬಾರ್ದು. ಈಗ ಒಂದ್ಸಲ ಚೆಕ್ ಮಾಡಿಬಿಡ್ತಾ ಇದ್ದೀನಿ. ಸೆವೆನ್ ಅಂತ ಏನಿದೆ ಸೆವೆನ್ ಅಂತ ಬರಬೇಕು. ಸೊ ಪಕ್ಕಾ ಬರ್ತಾಯಿದೆ. ಈ ಥರನೇ ನೀವು ಪ್ರತಿ ಸಾರಿ ಚೆಕ್ ಮಾಡ್ಕೊಬೇಕು. ಈಗ ಸ್ಲೀವ್ ಏನು ಕಟ್ ಮಾಡಿದ್ದೀವಿ ಅದು ಅದಕ್ಕೆ ಪರ್ಫೆಕ್ಟಾಗಿ ಆಗಬೇಕು. ಸೊ ಚೆಕ್ ಮಾಡ್ಕೊತಾ ಇದ್ದೀನಿ. ಸೊ ಪರ್ಫೆಕ್ಟಾಗಿ ಬಂದಿದೆ. ಮೇಲೇನು ನಾವು ಶೋಲ್ಡ್ರು ಜಾಯಿನ್ ಮಾಡ್ತೀವಿ ಅಲ್ಲಿಂದ ಜಾಯಿನ್ ಮಾಡಿರೋ ಲೆಕ್ಕದಲ್ಲಿ ಚೆಕ್ ಮಾಡ್ತಾಯಿದ್ದೀನಿ.
ಸೊ ಇದು ಪರ್ಫೆಕ್ಟಾಗಿದೆ ಸ್ಲೀವು ಈ ಬಾಡಿಗೆ. ಸೊ ಎಲ್ಲ ರೆಡಿಯಾಗಿದೆ ನಮ್ಮದು ಬ್ಯಾಕು, ಫ್ರಂಟು, ಪಟ್ಟಿ, ಸ್ಲೀವ್ಸು. ಪಟ್ಟಿ ಅನ್ನೋ.